ಓಕೆ, ಇವತ್ತು ಕೂಡ ಸಿಎಂ ಸಿದ್ದರಾಮಯ್ಯ ಪಾಲಿಗೆ ಬಿಗ್ ಡೇ. ನಿನ್ನೆಷ್ಟೇ ಆದೇಶ ಆಯಿತು, ತನಿಖೆಗೆ ಆದೇಶ ಆಯಿತು. ರಾಜ್ಯಪಾಲರ ನಿರ್ಧಾರವೇ ಸರಿ ಎನ್ನುವಂತೆ ರಾಜ್ಯಪಾಲರ ನಿರ್ಧಾರವನ್ನ ಹೈಕೋರ್ಟ್ ಎತ್ತಿ ಹಿಡಿದಿತ್ತು. ಆದ್ರೆ ಇವತ್ತು ಬಹಳ ಪ್ರಮುಖವಾಗಿ ಯಾಕೆ ಬಿಗ್ ಡೇ ಅಂತ ಹೇಳ್ತಾ ಹೋಗ್ತೀವಿ, ಸಿಎಂ ಕುರ್ಚಿ ಖಾಲಿ ಮಾಡ್ತಾರಾ ಸಿದ್ದರಾಮಯ್ಯ? ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ಗೆ ಆದೇಶಿಸುತ್ತಾ ಕೋರ್ಟ್. ಇಡೀ ರಾಜ್ಯದ ಚಿತ್ತ ಜನಪ್ರತಿನಿಧಿಗಳ ಕೋರ್ಟ್ನತ್ತ ಈಗ ಎಫ್ಐಆರ್ ದಾಖಲಿಸಿಗೆ ಎಫ್ಐಆರ್ ದಾಖಲಿಗೆ ಅನುಮತಿ ಕೊಟ್ರೆ ಸಿಎಂಗೆ ಸಂಕಷ್ಟ ತಪ್ಪಿದ್ದಲ್ಲ. ಮುಖ್ಯಮಂತ್ರಿ ಸ್ಥಾನ ತ್ಯಜಿಸ್ತಾರಾ ಸಿದ್ದರಾಮಯ್ಯ ಅನ್ನುವಂತ ಪ್ರಶ್ನೆ ಈಗ. ನೋಡಿ, ಇಷ್ಟು ದಿನಗಳ ಕಾಲ ಹೈಕೋರ್ಟ್ನಲ್ಲಿ ರಾಜ್ಯಪಾಲರ ನಿರ್ಣಯ ಸರಿಯಾ ತಪ್ಪಾ ಅನ್ನೋದರ ಕುರಿತು ವಾದ ಮತ್ತು ಪ್ರತಿವಾದಗಳು ನಡೀತಾ ಇತ್ತು ಹೈಕೋರ್ಟ್ನಲ್ಲಿ. ಎಲ್ಲರೂ ಕೂಡ ಅಂದುಕೊಂಡಿದ್ದು ನಿನ್ನೆಯ ಆದೇಶ ಅಥವಾ ತೀರ್ಪು ಏನಾಗಿರುತ್ತೆ ಅಂತ. ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಗುತ್ತಾ ಅಥವಾ ತನಿಖೆಗೆ ಆದೇಶ ಆಗುತ್ತಾ? ಯಾರು ಕೂಡ ಊಹೆ ಮಾಡಿರಲಿಲ್ಲ ತನಿಖೆಗೆ ಆದೇಶ ಸಿಗುತ್ತೆ ಅಂತ ಹೇಳಿ. ಆದ್ರೆ ತನಿಖೆಗೆ ಆದೇಶ ಸಿಕ್ತು. republic kannada ಬಿತ್ತರಿಸಿದಂತಹ ಸುದ್ದಿಗೆ ನಿರ್ಭೀತ ಪತ್ರಿಕೋದ್ಯಮಕ್ಕೆ ಸಿಕ್ಕಂತಹ ಮೊದಲ ಜಯ ಅದು. ನೋಡಿ, ಇವಾಗ ಇದೇ ವಿಚಾರವಾಗಿ ಕುರಿತು ಮಾತನಾಡೋದಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಜೊತೆ ಮೈಸೂರಿನಿಂದ republic kannada ಸ್ಟುಡಿಯೋಗೆ ಬಂದಿದ್ದಾರೆ Snehamayi Krishna. ಅವ್ರನ್ನು ಕೂಡ ನಾನು welcome ಮಾಡ್ಕೊಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಏನ್ ಹೇಳ್ತೀರಾ? ಫಸ್ಟ್ ರಿಯಾಕ್ಷನ್ ಏನು ನಿಮ್ದು ಈಗ ಈ ತೀರ್ಪಿನ, ನಿನ್ನೆ ನಿನ್ನೆ ಆದಂತ ತೀರ್ಪಿನ ಬಗ್ಗೆ?
ಸರ್. ನಿನ್ನೆ ನಮಗೆ ಮೊದಲೇ ಕಾನೂನು ಒಂದು ದೊಡ್ಡ ಜಯ. ಸೊ ಇವತ್ತು ಅದೇ ರೀತಿ ಮತ್ತೊಂದು ಜಯ ಸಿಗುತ್ತೆ ನಿರೀಕ್ಷೆಯಲ್ಲಿ ಸೊ ನಾವು ಇವತ್ತು ನ್ಯಾಯಾಲಯಕ್ಕೆ ಹೋಗ್ತಾ ಇದ್ದೀನಿ. ಸೊ ಏನು ನಮ್ಮ ಖಾಸಗಿ ದೂರರ್ಜಿ ವಿಚಾರದಲ್ಲಿ ಸೊ ವಾದ ವಿವಾದ ಪ್ರತಿವಾದಗಳೆಲ್ಲ ನಡೆದಿತ್ತು. ಸೊ ತೀರ್ಪು ಒಂದು ಆದೇಶವನ್ನು ಬಾಕಿ ಇತ್ತು. ಸೊ ಆ ಒಂದು ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿ ಸಲ್ಲಿಸಿದ್ರಿಂದ ಆ ಒಂದು ಆದೇಶದ ಪ್ರಕ್ರಿಯೆ ಬಾಕಿ ಇತ್ತು.
ಹ್ಮ್ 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 ಹ್ಮ್
ಸೊ ನಿನ್ನೆ ಮಾನ್ಯ ಉಚ್ಚ ನ್ಯಾಯಾಲಯ ಆ ಒಂದು ಆದೇಶನ ಏನು ಮಧ್ಯಂತರ ಆದೇಶ ಹೊರಡಿಸಿದ್ರು ಅದನ್ನು ವಾಪಸ್ ಪಡೆದು ತನಿಖೆಗೆ ಮಾ ಅನುಮತಿ ಏನು ರಾಜ್ಯಪಾಲರು ಕೂಡ ಸರಿ ಸೂಕ್ತ ಆಗಿದೆ ಅಂತ ಆದೇಶ ಮಾಡೋದ್ರಿಂದ ಸೊ ಆ ಆದೇಶನ ಇವತ್ತು ನಾವು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಸಿ ಸೊ ನಮ್ಮ ಆದೇಶದ ಬಾಕಿ ಏನು ಪ್ರಕ್ರಿಯೆ ಇದೆ ಸೊ ಅದನ್ನು ಇವತ್ತು ಮಾಡೋದಕ್ಕೆ ಮನವಿ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಬಹುಶಃ ತನಿಖೆಗೆ ಮಾನ್ಯ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶ ಮಾಡುತ್ತೆ ಅನ್ನೋ ನಂಬಿಕೆ ಇದೆ ಸರ್.
ನಿರೀಕ್ಷೆ ಮಾಡಿದ್ರ ಸರ್ ಈ ಒಂದು ತೀರ್ಪನ್ನ ನೀವು ನಿರೀಕ್ಷೆ ಮಾಡಿದ್ರ? ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ನಿರೀಕ್ಷೆ ಮಾಡಿದ್ವಿ. ಯಾಕೆಂದರೆ ನಾವು ಮಾಡ್ತಕ್ಕಂಥ ಆರೋಪಕ್ಕೆ ಪೂರಕವಾಗಿ ಎಲ್ಲ ಸಾಕ್ಷ್ಯಗಳು ನಮ್ಮ ಹತ್ರ ಸ್ಪಷ್ಟವಾಗಿತ್ತು. ಸೊ ಹಾಗಾಗಿ ನಮಗೆ ಈ ಒಂದು ಯಶಸ್ಸು ಸಿಗುತ್ತೆ ಅನ್ನೋ ನಿರೀಕ್ಷೆ ಖಂಡಿತವಾಗ್ಲೂ ಇತ್ತು ಸರ್.
ಓಕೆ ಸರ್, ಮುಂದೆ ಏನಾಗ್ಬೋದು ಈಗ ಹಾಗಾದ್ರೆ?
ಸೊ ಮುಂದೇನಿಲ್ಲ, ಇವತ್ತು ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯ ಆದೇಶ ಮಾಡಿದ್ರೆ ಒಂದು ಎಫ್ I R ದಾಖಲಾಗುತ್ತೆ. ಸೊ ಎಫ್ I R ದಾಖಲಾದ ನಂತರ ನಾವು ನೋಡ್ತೀವಿ ಮಾನ್ಯ ನ್ಯಾಯಾಲಯ ಸೊ ಯಾವ ತನಿಖಾ ಸಂಸ್ಥೆಗೆ ತನಿಖೆಗೆ ಆದೇಶ ಮಾಡುತ್ತೆ ಅಂತೇಳಿ. ಸೊ ಅದರ ಹಿನ್ನೆಲೆಯಲ್ಲಿ ರಾಜ್ಯದ ವ್ಯಾಪ್ತಿಗೆ ಒಳಪಡದೇ ಇರತಕ್ಕಂಥ ತನಿಖೆ ತನಿಖಾ ತಂಡಕ್ಕೆ ತನಿಖೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತೇಳಿ ನಾವು ಮುಂದಿನ ಕಾರ್ಯ ಪ್ರಕರಣನ ಮುಂದುವರಿಸಬೇಕಾಗತ್ತೆ.
ಓಕೆ ಸರ್, ಈಗ ನಿಮ್ಮ ಖಾಸಗಿ ದೂರು ಏನು ಅಂತ ಒಂದ್ಸಲ ಎಕ್ಸ್ಕ್ಲೂಸಿವ್ ಆಗಿ ಹೇಳ್ಬಿಡಿ ನಮಗೆ, ಜನಕ್ಕೆ ಗೊತ್ತಾಗ್ಬೇಕೀಗ ಅದು ಏನು ಅಂತ ಕ್ಲಿಯರ್ ಆಗಿ.
ಸರ್, ಏನೆಲ್ಲ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಮ್ಮ ಅಧಿಕಾರನ ದುರ್ಬಳಕೆ ಮಾಡಿಕೊಂಡು ತಮ್ಮ ಪ್ರಭಾವನ ಬಳಸಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದಂಥ ಆಸ್ತಿಯನ್ನು ಸೊ ದೇವರಾಜ್ ಅವ್ರಿಗೆ ಸೇರಿರ್ತಕ್ಕಂಥ ಕೃಷಿ ಭೂಮಿ ಅಂತೇಳಿ ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಅಲ್ಲ ಸೃಷ್ಟಿ ಮಾಡಿಸಿ ತಮ್ಮ ಅಧಿಕಾರದ ಪ್ರಭಾವನ ಬಳಸಿ ಆ ವ್ಯಕ್ತಿಗಳಿಂದ ಮತ್ತು ಅಧಿಕಾರಿಗಳಿಂದ ಸುಳ್ಳು ದಾಖಲಾತಿ ಸೃಷ್ಟಿ ಮಾಡಿಸಿ ಆ ಜಮೀನು ತಮ್ಮ ಬ ಇನ್ನು ಬಾಮಾಯ್ದ ಮಲ್ಲಿಕಾರ್ಜುನ ಸ್ವಾಮಿ ಇದ್ದಾರೆ, ಅವರ ಹೆಸರಿಗೆ ಸುಳ್ಳು ಕ್ರಯಪತ್ರ ನೋಂದಣಿ ಮಾಡಿಸಿದ್ರು.
ಹ್ಮ್ ಹ್ಮ್
ಆನಂತರ ಅನ್ಯಕ್ರಾಂತ ಆದೇಶವನ್ನು ಮಾಡಿಸಿದ್ರು. ಮತ್ತು ಅದಕ್ಕಿಂತ ಮುಖ್ಯವಾಗಿ ಎರಡು ಸಾವಿರದ ತೊಂಬತ್ತೆಂಟರಲ್ಲೇ ಆ ಜಮೀನನ್ನು ಭೂಸ್ವಾಧೀನ ಕೈ ಬಿಡಲಾಗಿದೆ ಅನ್ನೋ ಒಂದು ಆದೇಶವನ್ನು ಕೂಡ ಮಾಡಿಸಿದ್ರು. ಸೊ ಅದಾದ ನಂತರ ಎರಡು ಸಾವಿರದ ಹತ್ತನೇ ಇಸ್ವಿಲಿ ಅವ್ರ ಹೆಂಡತಿ ಹೆಸರಿಗೆ ದಾನಪತ್ರದ ಮೂಲಕ ಆ ಜಮೀನು ತಮ್ಮ ಕುಟುಂಬಕ್ಕೆ ಇದು ಮಾಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ಅದರ ಆಧಾರದ ಮೇಲೆ ಈ ಭೂಮಿಯನ್ನು ನೀವು ಮ ಎರಡು ಸಾವಿರದ ಒಂದರಲ್ಲೇ ವಶಪಡಿಸ್ಕೊಂಡು ನಿವೇಶನ ಹಂಚಿಕೆ ಮಾಡಿ ಇದು ಮಾರಾಟ ಮಾಡೋದ್ರಿಂದ ಸೊ ನಮಗೆ ಬದಲಿ ಜಾಗ ಕೊಡಿ ಅನ್ನೋ ಒಂದು ಪ್ರಕ್ರಿಯೆನ ಪ್ರಾರಂಭ ಮಾಡಿ ತಮ್ಮ ಅಧಿಕಾರವನ್ನು ಮತ್ತು ಅಲ್ಲೂ ಕೂಡ ಬಳಸ್ಕೊಂಡು ಕೋಟ್ಯಾಂತರ ಬೆಲೆ ಬಾಳುವ ಹದಿನಾಲ್ಕು ನಿವೇಶನ ಪಡ್ಕೊಂಡಿದ್ರೆ ನಮ್ಮ ಆರೋಪ.
ಓಕೆ ಸರ್, ಈಗ ಬಹಳ ಪ್ರಮುಖವಾಗಿ ಇವತ್ತು ಕೂಡ ಒಂದು ಬಿಗ್ ಡೇ ಸಿದ್ದರಾಮಯ್ಯನವರಿಗೆ ಅಂತ ಹೇಳ್ಬೋದು.
ಹೌದು
ಇವತ್ತು ನೀವೇನ್ ನಿರೀಕ್ಷೆ ಮಾಡ್ತಾ ಇದ್ದೀರಿ ತೀರ್ಪನ್ನ, ಜೊತೆಗೆ ಒಂದು ವೇಳೆ ಎಫ್ ಐ ಆರ್ ಸಲ್ಲಿಕೆ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ನಡೆ ಏನು ನಿಮ್ದು?
ಸರ್, ಮೇಲ್ಮನೆ ಸಲ್ಲಿಸಿ ಸರ್, ಮುಂದಿನ ಕಾನೂನು ಪ್ರಕರಣ ನಾವು ಮುಂದುವರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಮೇಲ್ಮನೆ ಸಲ್ಲಿಸ್ತೀವಿ, ಮೇಲ್ಮನೆ ಮುಖಾಂತರ ಸೂಕ್ತ ಆದೇಶ ನಾನು ಪಡೆಯೋಕ್ಕೆ ಪ್ರಯತ್ನ ಪಡ್ತೀವಿ.
ಒಟ್ಟು ಬಿಡೋದಿಲ್ಲ ನೀವು, ಮತ್ತೆ ಮೇಲ್ಮೇಲ್ ಹಂತಕ್ಕೆ ಮೇಲ್ಮೇಲ್ ಹಂತಕ್ಕೆ ಹೋಗಿ ಈ ಒಂದು ಹಗರಣನ ಬಯಲಿಗೆ ಇಳಿಯುವವರೆಗೂ Snehamayi Krishna ಅವರು ಬಿಡೋದಿಲ್ಲ.
ಇಲ್ಲ ಸರ್, ಸರ್ ಖಂಡಿತವಲ್ಲ ಸರ್, ಈ ಪ್ರಕರಣದಲ್ಲಿ ತಾರ್ಕಿಕ ಅಂತ್ಯ ಕಾಣಿಸೋವರೆಗೂ ನಾವು ಕಾನೂನು ಪ್ರಕ್ರಿಯೆಯನ್ನು ನಿಲ್ಲಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಿವರೆಗೂ ಸಾಧ್ಯವಾಗುತ್ತೆ, ಎಲ್ಲಿವರೆಗೂ ನಾವು ಹೋರಾಟ ಮಾಡ್ಬೋದು ಅಲ್ಲಿವರೆಗೂ ಕೂಡ ಹೋರಾಟ ಮಾಡ್ತೀವಿ.
ಹ್ಮ್ ಹ್ಮ್ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ, ಇಲ್ಲ ಇದು ನಾನು ಇದರಲ್ಲಿ ಭಾಗಿನೇ ಆಗಿಲ್ಲ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಅಂದ್ರೆ ಇದು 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 ಬೇರೆನೇ, ಇದು ಇದು ಲೇಯರೇ ಬೇರೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾತನಾಡ್ತಿದ್ದಾರೆ.
ಸರ್, ಎರಡೇ ಎರಡು ಪ್ರಶ್ನೆ ಕೇಳ್ತೀನಿ ಸರ್ ಸಿದ್ದರಾಮಯ್ಯರಿಗೆ ನಿಮ್ಮ ವಾಹಿನಿ ಮುಖಾಂತರ.
ಹ್ಮ್
ಅವೆರಡು ಪ್ರಶ್ನೆಗಳ ಉತ್ತರ ಕೊಟ್ಕೊಳ್ಳಿ ಸರ್.
ಓಕೆ, ಕೇಳಿ.
ಮೊದಲನೇದು ಅವರ ಹೆಂಡತಿ ಶ್ರೀಮತಿ ಪ ಅಲ್ಲ ಮೊದಲನೇದು ಎರಡು ಸಾವಿರದ ಐದನೇ ಇಸ್ವಿಲಿ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರು ಅನ್ಯಕ್ರಾಂತ ಆದೇಶ ಪಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಆ ಆದೇಶದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಕರಾರು ಪತ್ರವನ್ನು ಹಾಜರುಪಡಿಸಿದ್ದಾರೆ, ಹೀಗಾಗಿ ಈ ಆದೇಶ ಮಾಡಿದಂತೆ ಉಲ್ಲೇಖ ಇದೆ.
ಹ್ಮ್
ಅದರ ಪ್ರಕಾರ ಬಾಮೈದ ಏನು ಕರಾರು ಪತ್ರ ಹಾಜರುಪಡಿಸಿದ್ದಾರೆ ಅದನ್ನು ಜ ರಾಜ್ಯದ ಜನತೆಗೆ ತೋರಿಸ್ಕೊಳ್ಳಿ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಯಾಕೆ ಅಂತ ಹೇಳಿದ್ರೆ ಆದೇಶ ಮಾಡಿದ ಏಳು ದಿವಸಗಳ ನಂತರ ಅವ್ರು ಬಾಮೈದ ಚಪಾಕದನ್ನು ಖರೀದಿ ಮಾಡ್ತಾರೆ. ಅದಾದ ಹತ್ತು ದಿವಸಗಳ ನಂತರ ಕರಾರು ಪತ್ರ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ಕರಾರು ಪತ್ರಕ್ಕೆ ಸಹಿನೇ ಮಾಡಿಲ್ಲ, ಸಾಕ್ಷಿದಾರರು ಕೂಡ ಸಹಿ ಮಾಡಿಲ್ಲ. ಈಗ ಇರಬೇಕಾದ್ರೆ ಅಂದರೆ ಅವ್ರು ಕರಾರು ಪತ್ರ ಕೊಡದೇ ಕೂಡ ಕರಾರು ಪತ್ರ ಕೊಟ್ಟಿದ್ರೆ ಅಂತೇಳಿ ಒಬ್ಬ ಜಿಲ್ಲಾಧಿಕಾರಿ ಆದೇಶ ಮಾಡ್ತಾರೆ ಅಂತಂದರೆ ನಿಮ್ಮ ಪ್ರಭಾವ ಇದೆಯಾ ಇಲ್ವಾ ನೀವು ಸ್ಪಷ್ಟೀಕರಣ ಕೊಟ್ಬಿಡಿ.
ಹ್ಮ್ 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 ಹ್ಮ್
ಅಥವಾ ಜಿಲ್ಲಾಧಿಕಾರಿ ಆದೇಶ ಮಾಡೋ ಪ್ರಕಾರ ಆದೇಶ ಮಾಡೋಕ್ಕಿಂತ ಮುಂಚೆ ನೀವು ಬಾಮಾಯದ ಕರಾರು ಪತ್ರ ಕೊಟ್ಟಿದ್ರು ಅನ್ನೋದನ್ನ ದಾಖಲೆನ ರಾಜ್ಯದ ಜನಕ್ಕೆ ತೋರಿಸ್ಬಿಡಿ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನನ್ನ ಮೊದಲನೇ ಪ್ರಶ್ನೆ ಸರ್. ಎರಡನೇದು, ಅವ್ರ ಹೆಂಡತಿ ಶ್ರೀಮತಿ ಪಾರ್ವತಿಯವರು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಮೂಡ ಆಯುಕ್ತರು ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದ ಎರಡನೇ ಪುಟದಲ್ಲಿ ವೈಟ್ನರ್ ಹಾಕಿದ್ದಾರೆ, ಕೆಲವು ಪದಗಳಿಗೆ ವೈಟ್ನರ್ ಹಾಕಿದ್ದಾರೆ.
ಹ್ಮ್ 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 ಎಸ್, ಇದೊಂದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯ್ತಿದು.
ಹಾಂ, ವೈಟ್ನರ್ ಹಾಕಿದ್ರಲ್ಲ, ಆ ವೈಟ್ನರ್ ಹಾಕಿದ ಕಾರಣನ ಅವರೇ ಎಕ್ಸ್ ಖಾತೆಯಲ್ಲಿ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಅಂದರೆ ದೇವನೂರು ಮೂರನೇ ಹಂತ ಬಡಾವಣೆಯಲ್ಲಿ ನಿವೇಶನ ನಾವು ಕೋರಿದ್ವಿ, ಅಲ್ಲಿ ನಿವೇಶನ ಬಾಕಿ ಇರಲಿಲ್ಲ ಅನ್ನೋ ಕಾರಣಕ್ಕೆ ವೈಟ್ನರ್ ಹಾಕಿದ್ವಿ ಅನ್ನೋ ರೀತಿಯಲ್ಲಿ ಹೇಳಿದ್ರು.
ಹ್ಮ್ ಹ್ಮ್
ಸೊ ಅಲ್ಲಿ ನಿವೇಶನ ಇದೆಯೋ ಅಲ್ಲೋ ಅನ್ನೋದು ಅದಕ್ಕೂ ವೈಟ್ನರ್ ಹಾಕೋಕೆ ಏನು ಸಂಬಂಧ? ಸೊ ಅಲ್ಲಿ ನಿವೇಶನ ಇಲ್ಲದೆ ಹೋಗಿದ್ರೆ ಅವ್ರಿಗೆ ಆದೇಶ ಮಾಡೋ ಸಮಯದಲ್ಲಿ ನೀವು ಕೋರಿದಂಥ ದೇವನೂರು ಮೂರನೇ ಹಂತದಲ್ಲಿ ನಿವೇಶನ ಬಾಕಿ ಇರಲಿಲ್ಲ, ಹಾಗಾಗಿ ನಾವು ಬೇರೆ ಕಡೆ ಕೊಡ್ತೀವಿ ಅಂತ ಆದೇಶ ಮಾಡ್ತಿದ್ರು.
ಹ್ಮ್ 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 ಹ್ಮ್
ನೀವು ವೈಟ್ನರ್ ಹಾಕೋಂಥದ್ದು ಏನಿದೆ, ಇದಕ್ಕೆ ಸ್ಪಷ್ಟೀಕರಣ ಕೊಡಿ.
ಹ್ಮ್
ಇವೆರಡು ಪ್ರ ಇದಕ್ಕೆ ರಾಜ್ಯ ಜನತೆಗೆ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಡಲಿ. ಅವಾಗ ಅವರು ಆರೋಪ ಅಪರಾಧ ಕೃತ್ಯ ಮಾಡಿದ್ರೆ ಇಲ್ಲ ಅನ್ನೋದು ರಾಜ್ಯ ಜನಕ್ಕೆ ಗೊತ್ತಾಗುತ್ತೆ.
ಸರಿ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನು ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.